ಶಿರಾ ನಗರದಲ್ಲಿ HaqKiAwaz ಎನ್ನುವ ಯುವಕ ಸಂಘದವರು ಕರ್ನಾಟಕ ಸರ್ಕಾರದ ಸಾರಿಗೆ ಇದು ನಿಯಮದಡಿ ಆ, ನೋಂದಣಿಯನ್ನು ಮಾಡಿಸಿಕೊಂಡು ಆ ನೋಂದಣಿ ಮಾಡಿದಂತಹ ಕಾರ್ಮಿಕರಿಗೆ ಗುರುತಿನ ಚೀಟಿಯನ್ನು ನೀಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗಿಯೂ ತುಂಬ ಸಂತೋಷದ ಸಂಗತಿ. ಇಂತಹ ಕಾರ್ಯಕ್ರಮಗಳು ಪದೇ ಪದೇ ಆಗ್ತಾ ಇರಬೇಕು. ಜನರಿಗೆ ಸರ್ಕಾರದ ಸಿಗುವಂಥ ಸವಲತ್ತುಗಳನ್ನು ಪ್ರಯತ್ನ ಮಾಡಿ ಅವರಿಗೆ ದೊರಕಿಸಿಕೊಡುವಂತಹ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ಏನು ನೋಂದಣಿಯಾಗಿದೆ ಅವರಿಗೆಲ್ಲ ಅವರ ಹೆಸರುಗಳನ್ನು ಕೂಗ್ತಾ ಅವರಿಗೆ ನಾವು ಗುರುತಿನ ಚೀಟಿಗಳನ್ನು ಇನ್ಮುಂದೆ ನೀಡ್ತೇವೆ. ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಕೂತ್ಕೊಳ್ಬೇಕು ಅಂತ ನಾನು ವಿನಂತಿಸುತ್ತೇನೆ. ಈ ಕಾರ್ಯಕ್ರಮ ಅಂದರೆ ಏನು ಗುರುತಿನ ಚೀಟಿ ಮಾಡ್ಕೊಂಡಿದ್ದೀರಾ, ಅವರು ಚಾಲಕರು ಇರ್ಬೋದು, ಕ್ಲೀನರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಟೈರ್ ಪಂಚರು, ಮತ್ತು ಮೆಕ್ಯಾನಿಕ್ಸು, ಬುಕ್ಕಿಂಗ್ ಕ್ಲರ್ಕು ಇವೆಲ್ಲ ಸುಮಾರು ಇದಾವೆ. ಅದರಲ್ಲಿ ಅವರಿಗೆಲ್ಲ ನಮ್ಮ ಇದ್ರ ಕಡೆಯಿಂದ, ಬೋರ್ಡ್ ಕಡೆಯಿಂದ ಅವ್ರಿಗೆ ಏನಾದರೂ ಅಪಘಾತ ಆದಾಗ ಅವರಿಗೆ ಐದು ಲಕ್ಷ ರೂಪಾಯಿ ನಾವು ಅವರ ನಾಮಿನಿ ಅವರಿಗೆ ಕೊಡ್ತೀವಿ. ಅದೇ ಥರ ಅವ್ರೇನಾದರೂ ಅಂಗವೈಕಲ್ಯ ಆದರೆ ಎರಡು ಲಕ್ಷ ಕೊಡ್ತೀವಿ. ಇನ್ನೂ ಅದಕ್ಕಿಂತ ಮೈನರ್ ಆಗಿದ್ರೆ ಒಂದು ಲಕ್ಷ ಕೊಡ್ತೀವಿ. ಆದರೆ ಅವರು ಕಂಪಲ್ಸರಿಯಾಗಿ ಡ್ರೈವರ್ ಆದವರು ಅವರ ಡಿ ಎಲ್ ಚಾಲ್ತಿಯಲ್ಲಿರಬೇಕು, ಮತ್ತೆ ಅವರ ಬ್ಯಾಡ್ಜ್ ಕಂಪಲ್ಸರಿ ಆಗಿರಬೇಕು. ಅದೇ ತರ ಕ್ಲೀನರು, ಕಂಡಕ್ಟರ್ ಕೂಡ ಅವರಿಗೆ ಸಂಬಂಧಪಟ್ಟ ದಾಖಲಾತಿಗಳು ಇರಬೇಕು. ಇನ್ನು ಮಿಕ್ಕಿನವರೆಲ್ಲ ಗುರುತಿನ ಚೀಟಿಯನ್ನು ಹೊಂದಿರಬೇಕು. ಅಂಥವರಿಗೆ ನಮ್ಮ ಇಲಾಖೆಯಲ್ಲಿ ವ್ಯ- ತಮ್ಮ ಕಂಪ್ಯೂಟರ್ ಮುಖಾಂತರ ಅವರ ಅರ್ಜಿಯನ್ನು ಸಲ್ಲಿಸಿ ಸಂಬಂಧಪಟ್ಟ ದಾಖಲಾತಿಗಳನ್ನು ಹಾಕಿದಾಗ ನಾವು ಸಮಯಕ್ಕೆ ಸರಿಯಾಗಿ ಅವರ ಖಾತೆಗಳಿಗೆ ಸಂಬಂಧ ಸಂಬಂಧಪಟ್ಟವರಿಗೆ ಪರಿಹಾರವನ್ನು ನೀಡುವಂತಹ ಇದು ಯೋಜನೆ ಆಗಿದೆ. ದಯವಿಟ್ಟು ಇದನ್ನು ಎಲ್ಲರೂ ಪ್ರತಿಯೊಬ್ಬರು ಕೂಡ, ಅಂದ್ರೆ ಈ ಸಂಬಂಧಪಟ್ಟ ಕೆಲಸಗಾರರು, ಸಂಬಂಧಪಟ್ಟವರು ಎಲ್ಲರೂ ಗುರುತಿನ ಚೀಟಿಯನ್ನು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮಾಡ್ಕೊಂತೀರಾ ಅಂತ ಹೇಳಿ ನಾನು ನಂಬಿದ್ದೇನೆ. ಇಷ್ಟು ನನಗೆ ಮಾತನಾಡಿ ನೀವೆಲ್ಲ ಅವಕಾಶ ಕೊಟ್ಟಿದ್ದೀರಾ, ಅದಕ್ಕೆಲ್ಲ ನಾನು ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ.
ಇವತ್ತಿನ ದಿನ ನಾವು ಏನು ಕಾರ್ಯಕ್ರಮ ಹೊಂದಿಕೊಂಡಿದ್ದೀವಿ ಅಂದರೆ, ಇಪ್ಪತ್ತೆರಡನೇ ತಾರೀಕು ಜೂನ್ ತಿಂಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ನಾವು ಫ್ರೀ ಲೇಬರ್ ಕಾರ್ಡನ್ನು ನಾವು ಮಾಡಿಸ್ಕೊಟ್ಟಿದ್ದೀವಿ ಹಕ್ಕಿದ್ದ ನೌಜವಾನ್ ಹಕ್ಕಿ ಕಮಿಟಿಯಿಂದ. ಇವತ್ತು ಕಾರ್ಡನ್ನು ವಿಸ್ತರಣೆ ಮಾಡಲಾಗಿದೆ. ಭಾಳ ಖುಷಿ ಆಯಿತು. ಇನ್ನೂರಿಂದ ಇನ್ನೂರ ಐವತ್ತು ಕಾರ್ಡ್ವರೆಗೂ ಇವತ್ತು ಕಾರ್ಡನ್ನು ಯಶಸ್ವಿಯಾಗಿ ನಾವು ಹಂಚಿಸಲಾಗಿದೆ. ಹಾಗೂ ಈ ಕಾರ್ಡನ್ನು ಕಾರ್ಡಿಂದ ಭಾಳ ಸವಲತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸವಲತ್ತನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಅಂತ ನಾನು ಒಂದು ರಿಕ್ವೆಸ್ಟನ್ನು ಮಾಡ್ಕೊತೀನಿ.
ನಾವು ಇವತ್ತು ಒಂದು ಏನು ಲೇಬರ್ ಕಾರ್ಡ್ ವಿತರಣೆ ಕಾರ್ಯಕ್ರಮ ಮಾಡಿದ್ವು, ಅದು ಯಶಸ್ವಿಯಾಗಿ ಇನ್ನೂರಿಂದ ಇನ್ನೂರ ಐವತ್ತು ಕಾರ್ಡ್ ನಾವು ಇವತ್ತು ವಿತರಣೆ ಮಾಡಿದ್ದೀವಿ. ಯಾನ್ ಏನಕ್ಕಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ, ಹಲವಾರು ಮೆಕ್ಯಾನಿಕ್ಕು, ಡ್ರೈವರು, ಪಂಚರ್ ಹಾಕೋರು, ವಾಟರ್ ವಾಶು, ಹಾಗೆ ವೀಲ್ ಅಲೈನ್ಮೆಂಟು ಮುಂತಾದ ಮೆಕ್ಯಾನಿಕ್ಗಳು ಇಂಥ ವೃತ್ತಿ ಹೊಂದಿರೋರ್ಗು ಒಂದು ಲೇಬರ್ ಕಾರ್ಡ್ ಇರ್ಲಿಲ್ಲ. ಅಂತವ್ರಿಗೂ ಒಂದು ಅರಿವು ಮೂಡಿಸಿ ಒಂದು ಕಾರ್ಯಕ್ರಮ ಮುಖಾಂತರ ನಾವು ಒಂದು ಲೇಬರ್ ಕಾರ್ಡ್ ಅನ್ನು ಮಾಡೋ ಒಂದು ಕಾರ್ಯ ಮಾಡಿದೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೆ ನಮ್ಮ ಇಮ್ರಾನ್ ಅಣ್ಣ ಕೂಡ ನಮಗೆ ಸಾಥ್ ಕೊಟ್ಟವ್ರೆ. ನಮ್ಮ ಕಮಿಟಿಗೆ ನಮ್ಮ ಹಕ್ಕಿನ ಧ್ವನಿ ಯುವಕರ ಸಂಘದಿಂದ ಒಂದು ಒಂದು ಕಾರ್ಯ ಮಾಡಿದೀವಿ. ನಾನು ಎಲ್ಲರ ಹತ್ರ ಒಂದು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ಇಂಥ ಒಂದು ಸರ್ಕಾರದಿಂದ ಬಲು ಬರುವ ಸವಲತ್ತು ಮತ್ತೆ ಇಂಥ ಸೌಲಭ್ಯಗಳನ್ನು ನೀವು ಪಡ್ಕೋಬೇಕು. ಯಾವ್ಯಾವ ಎಂತೆಂತ ವೃತ್ತಿಗೆ ಸೇರಿರ್ತಾರೋ ಅಂತವ್ರು ಅಂತ ಒಂದು ಕಾರ್ಡ್ ಮಾಡಿಸ್ಕೊಂಡು ಏನ್ ನಿಮಗೆ ಇರುತ್ತೆ ಅರ್ಹತೆ, ಏನಿರುತ್ತೆ ನಿಮಗೆ ಸೌಲಭ್ಯ, ಅದನ್ನ ಮಾಡಿಸ್ಕೊಂಡು ನೀವು ಒಂದು ಕಾರ್ಡ್ ಅನ್ನ ಮಾಡಿಸ್ಕೋಬೇಕಂತ ನಾನು ಹೇಳ್ತಾ, ಹಾಗೆ ಇದು ಕೇವಲ ನಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಇದು ಎಲ್ಲಾ ನಮ್ಮ ಶಿರಾನಗರದ ಎಲ್ಲಾ ಸಮುದಾಯದವ್ರಿಗೂ ನಾವು ನಾವು ಮಾಡ್ಕೊಟ್ಟಿರೋದು. ಇದು ನಾವು ಎಲ್ಲರಿಗೂ ಏನಕ್ಕೆ ಏನ್ ಇಷ್ಟಪಡ್ತೀನಪ್ಪ ಅಂದ್ರೆ, ಇದು ಕೇವಲ ನಮ್ಮ ಸಮುದಾಯದವ್ರಿಗೆ ಮಾತ್ರ ನಾವು ಇದನ್ನ ಇದ್ ಮಾಡಿಲ್ಲ, ನಾವು ಎಲ್ಲಾ ಸಮುದಾಯದವರಿಗೆ ಮಾಡಿರೋದು. ಸೊ ಎಲ್ಲಾರು ಮುಂದಿನ ದಿನಗಳಲ್ಲಿ ಏನಾದ್ರೂ ಇಂಥ ಕಾರ್ಯಕ್ರಮ ಇದ್ರೆ ನಾವು ಎಲ್ಲಾ ಸಮುದಾಯದವರಿಗೆ ಯಾರ್ಯಾರು ಇಂತಂತ ಕಾರ್ಮಿಕರು ಇರ್ತಾರೆ ಅಂತವ್ರಿಗೆ ಎಲ್ಲರಿಗೂ ಒಂದು ಸೌಲಭ್ಯ ಮಾಡೋ ಒಂದು ಕಾರ್ಯಕ್ರಮ ನಾವು ಮಾಡೋಕೆ ನಾವು ನಾವು ಪ್ರಯತ್ನ ಮಾಡ್ತೀವಿ. ಸೊ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.